ಮಹಾಗಣಾಧಿಪತಯೇ ನಮಃ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜ್ಞಾನವೆಂಬ ದಿವಿಟಿಗೆಯನ್ನು ಬೆಳಗಿಸಿ ಅಜ್ಞಾನವೆಂಬ ಅಂಧಕಾರದಿಂದ ಕುರುಡನಾಗಿದ್ದ ನನ್ನ ಕಣ್ಣುಗಳನ್ನು ತೆರೆಸಿದ ಗುರುದೇವರಿಗೆ ನನ್ನ ಗೌರವಪೂರ್ವಕ ನಮನಗಳು. ಶ್ರೀಮದ್ಭಗವದ್ಗೀತೆ ಅಧ್ಯಾಯ 2, ಸಾಂಖ್ಯಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. shloka_41. ವ್ಯವಸಾಯಾತ್ಮಿಕಾ ಬುದ್ಧಿರೇಕೇಹ ಕುರು ನಂದನ ಬಹುಶಾಖಾಹ್ಯನಂತಾಶ್ಚ ಬುದ್ಧಯೋ ವ್ಯವಸಾಯಿನಾಂ. ಓ ಕುರುವಂಶಜನೇ, ಆಧ್ಯಾತ್ಮಿಕ ಬುದ್ಧಿಯು ಏಕಾಗ್ರವಾದದ್ದು ಮತ್ತು ಪ್ರತ್ಯೇಕವಾದದ್ದು. ಆದರೆ ಭೌತಿಕ ಸುಖಾನುಭವವನ್ನು ಬಯಸುವವರ ಬುದ್ಧಿಯು ಬಹುಶಾಖೆಗಳುಳ್ಳದ್ದು. shloka_42. ಯಾಮಿಮಾಂ ಪುಷ್ಟಿತಾಂ ವಾಚಂ ಪ್ರವದಂತ್ಯವಿಪಶ್ಚಿತಃ ವೇದವಾದರತಃ ಪಾರ್ಥ ನಾನ್ಯದಸ್ತೀತಿ ವಾದಿನಃ. ಓ ಪಾರ್ಥ, ಅಲ್ಪಬುದ್ಧಿಯ ಜನರು ವೇದಗಳನ್ನು ತಪ್ಪಾಗಿ ವ್ಯಾಖ್ಯಾನಿಸುತ್ತಾರೆ ಮತ್ತು ಸೃಷ್ಟಿಯಲ್ಲಿ ಯಾವುದೇ ದೈವಿಕ ತತ್ವ ಇಲ್ಲ ಎಂದು ಸಾರುತ್ತಾರೆ. ಹಾಗಾಗಿ ಅವರು ಇಂದ್ರಿಯಗಳಿಗೆ ಸಂತೋಷ ಕೊಡುವಂತಹ ವೇದವಾಕ್ಯಗಳನ್ನು ಹೊಗಳುತ್ತಾರೆ. shloka_43. ಕಾಮಾತ್ಮನಃ ಸ್ವರ್ಗಪರ ಜನ್ಮಕರ್ಮ ಫಲಪ್ರದಾಂ ಕ್ರಿಯಾವಿಶೇಷ ಬಹುಲಾಂ ಭೋಗೈಶ್ವರ್ಯಗತಿಂ ಪ್ರತಿ. ಅರ್ಥ: ಯಾಕೆಂದರೆ ಅವರ ಹೃದಯಗಳು ಸ್ವಹಿತಾಸಕ್ತಿಯ ಕಾಮನೆಗಳಿಂದ ತುಂಬಿಕೊಂಡಿರುತ್ತವೆ ಮತ್ತು ಉನ್ನತ ಲೋಕಗಳ ಪ್ರಾಪ್ತಿಯೇ ಅವರ ಧ್ಯೇಯವಾಗಿರುತ್ತದೆ. ಅವರು ಉತ್ತಮ ಜನ್ಮ, ಸಂಪತ್ತು, ಅಧಿಕಾರ ಮತ್ತು ಭೋಗೈಶ್ವರ್ಯಗಳನ್ನು ಪ್ರದಾನ ಮಾಡುವ ವೈದಿಕ ವಿಧಿಗಳನ್ನು ಸೂಚಿಸುತ್ತಾರೆ. shloka_44. ಭೋಗೈಶ್ವರ್ಯ ಪ್ರಸಕ್ತಾನಾಂ ತಯಾಪಹೃತಚೇತಸಾಂ ವ್ಯವಸಾಯಾತ್ಮಿಕಾ ಬುದ್ಧಿಃ ಸಮಾಧೌ ನ ವಿಧೀಯತೆ. ಅರ್ಥ: ಇಂತಹ ವಿಚಾರಗಳಿಂದಾಗಿ ಈ ಮನುಷ್ಯರು ಇಂದ್ರಿಯ ತೋಷಣೆ ಮತ್ತು ಭೌತಿಕ ಸುಖಾನುಭವಗಳ ಬಗ್ಗೆಯೇ ಯೋಚಿಸುತ್ತಾ ತಮ್ಮ ಮನಸ್ಸು ಮತ್ತು ಬುದ್ಧಿಗಳನ್ನು ಭಗವಂತನಲ್ಲಿ ಸ್ಥಿರಗೊಳಿಸುವ ದೃಢ ನಿಶ್ಚಯವನ್ನು ಹೊಂದುವುದಿಲ್ಲ. shloka_45.
ತ್ರೈಗುಣ್ಯ ವಿಷಯಾ ವೇದ ನಿಸ್ತ್ರೈಗುಣ್ಯೋ ಭವಾರ್ಜುನ ನಿರ್ದ್ವಂದ್ವೋ ನಿತ್ಯಸತ್ವಸ್ಥೋ ನಿರ್ಯೋಗಕ್ಷೇಮಾತ್ಮವಾನ್. ಅರ್ಥ: ವೇದಗಳು ಭೌತಿಕ ಪ್ರಕೃತಿಯ ಮೂರು ಗುಣಗಳ ವಿಷಯವನ್ನು ಹೇಳುತ್ತವೆ. ಓ ಅರ್ಜುನ, ಪರಿಶುದ್ಧ ಆಧ್ಯಾತ್ಮಿಕ ಪ್ರಜ್ಞೆಯಲ್ಲಿ ಸ್ಥಿತನಾಗಿದ್ದು ದ್ವಂದ್ವಗಳಿಂದ ಹೊರತಾಗಿ ಗಳಿಸುವ ಮತ್ತು ಕೂಡಿಹಾಕುವ ಪ್ರಯತ್ನಗಳಿಂದ ಮುಕ್ತನಾಗು. ಆಗ ನೀನು ಈ ಮೂರು ಗುಣಗಳಿಗೆ ಅತೀತನಾಗುವೆ. ಮುಂದಿನ ಭಾಗದಲ್ಲಿ ಅಧ್ಯಾಯ 2 ಸಾಂಖ್ಯಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಸರ್ವೇ ಜನ ಸುಖಿನೋ ಭವಂತು.